ನಂಗೆ 7ನೇ ಕ್ಲಾಸಲ್ಲಿ ಬಂದು ನಿತಿನ್ ಕೇಳ್ತಾ ಇದ್ದ, ಅಮ್ಮ ನೀ ಯಾಕೆ ಇಷ್ಟು ಇಷ್ಟು ಒದ್ದಾಡ್ತೀಯಾ, ನಂಗೆ ಓದೋಕ್ಕೆ ಇಂಟ್ರೆಸ್ಟ್ ಇಲ್ಲಮ್ಮ ಅಂತ. ಸಿ, ನನ್ನ ವಿಷಯದಲ್ಲಿ ಲೈಕ್ ನಂಗೆ ಅನಿಸುತ್ತೆ ನನ್ನ ಪೇಷನ್ಸ್ ವರ್ಕ್ಡ್ ಅಂತ ಅನಿಸುತ್ತೆ ನನಗೆ.
ಓಕೆ.
ಯಾಕೆಂದರೆ ನನಗೆ ನಾಲೆಜ್ ಇದ್ದಿದ್ದರಿಂದ ನನಗೆ ಬರೀ ಓದೇ ಅಲ್ಲ, ಬೇರೆದ್ರಲ್ಲೂ ಮುಂದೆ ಬರ್ಬೋದು, ಆದರೆ ಓದು ತುಂಬ ಇಂಪಾರ್ಟೆಂಟು. ಓದೇ ಅಲ್ಲ, ಬೇರೆದ್ರಲ್ಲೂ ಮುಂದೆ ಬರ್ಬೋದು ಅಂದಿದ್ದರಿಂದ ನನಗೇನೋ ಹೋಪ್ಫುಲ್ಲಾಗಿ ನಾನು ನನ್ನ ಫ್ರಸ್ಟ್ರೇಷನ್ನ ನನ್ನ ಮಕ್ಕಳ ಮೇಲೆ ತೆಗಿಲಿಲ್ಲ. ನನ್ನ ಫ್ರಸ್ಟ್ರೇಷನ್ ಅಕಸ್ಮಾತ್ ನಾನು ಮಕ್ಕಳ ಮೇಲೆ ತೆಗ್ದಿದ್ದಿದ್ರೆ, ಲೈಕ್ ಮಕ್ಳಿಗೆ ಇವಾಗ ಅವರು ಇದು ಡಿಪ್ರೆಷನ್ಗೆ ಹೊಟ್ಟೋಗ್ತಾರೆ, ಡಿಪ್ರೆಷನ್ಗೆ ಹೊಟ್ಟೋಗ್ತಾರೆ, ಅವ್ರು ಏನೂ ಅಚೀವ್ ಮಾಡೋಕ್ಕಾಗಲ್ಲ.
ಹ್ಮ್. ಟ್ರೂ.
ಅದಕ್ಕೇ ತಂದೆ ತಾಯಿ ಇಂಟೆಲಿಜೆಂಟ್ ಆಗಬೇಕು.
ಹ್ಮ್.
ಅವ್ರ ಮಕ್ಕಳು ತೀರಾ ಇದು ಮಾಡ್ತಾಯಿದ್ರೆ they have to try other subjects, whether he is capable of doing business, whether he is interested in business, ಇಲ್ಲ ಅವನಿಗೆ ಯಾರು ಯಾವುದೋ ಒಂದರಲ್ಲಿ ಒಂದು ಪ್ರತಿಭೆ ಇದ್ದೇ ಇರುತ್ತೆ.
Hmm, hmm, hmm. ಹ್ಮ್.
ನಾ ಹಾಗಾಗಿ ಚೆಸ್ನ ಸ್ಟಾರ್ಟ್ ಮಾಡಿಸಿದ್ದು. ಅವ್ರಿಗೆ ನಿಖಿಲ್ 3 ಇಯರ್ಸ್ ಇದ್ದಾಗ, ನಿತಿನ್ 10 ಇಯರ್ಸ್ ಇದ್ದಾಗ ನಾನು ಅಲ್ಲಿ ನಮ್ಮ ಮನೆಯಲ್ಲಿ ಚೆಸ್ ಶುರು ಮಾಡಿಸ್ಬಿಟ್ಟೆ.
ಹ್ಮ್, ಹ್ಮ್, ಹ್ಮ್.
ಅಲ್ಲಿ ಹಾಸನದಲ್ಲಿದ್ವಿ ನಾವು. ಚೆಸ್ ಅಲ್ಲಿ ಹಾಸನದಲ್ಲಿರೋರೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ ನಾ ಎಷ್ಟು ಸ್ಟ್ರಗಲ್ ಮಾಡ್ತಾಯಿದ್ವಿ ಚೆಸ್ಗೆ ಅಂತ.
ಹ್ಮ್, ಹ್ಮ್, ಹ್ಮ್.
ಚೆಸ್ ನಾನು ಲೈಕ್ ಹೇಳ್ಕೊಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಬಿಗಿನಿಂಗಲ್ಲಿ ಹಂಗೆ ಬಂದಿದ್ದು ಚೂರುಪಾರು ಹೇಳ್ಕೊಟ್ಟೆ. ಆಮೇಲೆ ಅಲ್ಲಿ ಸುತ್ತಮುತ್ತ ಹುಡುಗರುಗಳು, ಇಂಜಿನಿಯರಿಂಗ್ ಬ್ರಿಲಿಯಂಟ್ ಹುಡುಗರುಗಳಿದ್ರು, ಅವ್ರುಗಳನ್ನ ಕರ್ಸೋದು, ಏ ನನ್ನ ಮಗನ ಹತ್ರ ಚೆಸ್ ಆಡೋ, ನಾನು ಹಿಂಗೆ ಸಾರು ಮಾಡ್ಕೊಡ್ತೀನಿ ಅಂತ.
ಹಾಂ.
ಅಲ್ಲೆಲ್ಲ ಬ್ಯಾಚುಲರ್ಸ್ ಇದ್ದರು ರೂಮ್ಗಳಲ್ಲಿ, ಗುರು ಅವರು ಇವರೆಲ್ಲ.
ಓಹ್! ಹಂಗೆ.
ಅಲ್ಲಿ ಅವ್ರಿಗೆ ಬರೀ ಅನ್ನ ಮಾಡ್ಕೊಳ್ಳೋವು, ಸಾರು ಸಾಂಬಾರು ನಾನು ರುಚಿ ರುಚಿಯಾಗಿ ಬ್ರಾಹ್ಮಣರು ಇದು ಮಾಡ್ತಿದ್ದೆ, ಬೆಳ್ಳುಳ್ಳಿ ಹಾಕ್ದೆ ಮಾಡಿದೆ.
ಸೊ ಸಾರು.
ಅದು ನಾನೀಗ ಸಾಂಬಾರು ಕೊಡ್ತೀನಿ ಕಣ್ರೋ ನಿಮಗೆ, ನನ್ನ ಮಗಂಗೆ ಮ್ಯಾಥಮೆಟಿಕ್ಸ್ ಹೇಳ್ಕೊಡ್ರು, ನನ್ನ ಮಕ್ಕಳ ಜೊತೆ ಚೆಸ್ ಆಡ್ರು, ಆ ಥರ ಮಾಡಿ. ಆಮೇಲೆ ಅಲ್ಲಿ ಒಬ್ಬ MCA ಮಾಡೋಕ್ಕೆ ನಮ್ಮ ಅಕ್ಕನ, ನಮ್ಮ ಭಾವನ ಅಣ್ಣನ ಮಗ ಬಂದ, ನಿರಂಜನ್ ಅಂತ. ವೆರಿ ಅವನಿಗೊಂಥರ ಚೆಸ್ ಬಗ್ಗೆ ಚೆನ್ನಾಗಿ ಗೊತ್ತಿತ್ತು. ಅವನನ್ನು ಸಂಡೇ ಸಂಡೇ ಕರೆಯೋದು, ನನ್ನ ಮಕ್ಳ ಜೊತೆ ಚೆಸ್ ಆಡೋದು. ಹಾಗಾಗಿ ನಾನು ಅವರನ್ನು ಚೆಸ್ಸಲ್ಲಿ ಅವ್ರಿಗೆ ಇಂಟ್ರೆಸ್ಟ್ ಬರೋ ಥರ ಮಾಡಿಬಿಟ್ಟೆ ಮಕ್ಕಳಿಗೆ.
ಹ್ಮ್, ಹ್ಮ್.
ಅವರಿಬ್ಬರೇ ಚೆಸ್ ಆಡೋರು, ಮಾಡೋರು, ಎಲ್ಲ ಮಾಡೋರು. ಅದು ಚೆಸ್ ಕಂಟಿನ್ಯೂ ಆಯಿತು.
ಹ್ಮ್.
ಆಮೇಲೆ ನಾನು ಎಷ್ಟು ಡ್ರೀಮ್, ಒಂದಿನ ನನ್ನ ಮಕ್ಳನ್ನ ಚೆಸ್ ಪ್ಲೇಯರ್ ಮಾಡ್ತೀನಿ ಅಂತ. ಹೀಗೇನೆ ಇವನೆಲ್ಲಾದ್ರೂ ಜಾಣ ನಿತಿನು ಕ್ರಿಕೆಟು, ಇದು ಫುಟ್ಬಾಲು, ಅವನು ಇದು ಸ್ವಿಮ್ಮಿಂಗು, ಪೇಂಟಿಂಗ್ ಎಷ್ಟು ಚೆನ್ನಾಗಿ ಮಾಡೋನು ಅಂದರೆ, ಲೈಕ್ ಅವನು ಎಲ್ಲದರಲ್ಲೂ ಇದ್ದ.
ಹ್ಮ್, ಹ್ಮ್. ಹಾಂ. ಹ್ಮ್, ಹ್ಮ್, ಹ್ಮ್.
ನನಗೇನಂದರೆ ನಂಗೆ ಇಂಟೆಲಿಜೆನ್ಸ್ ಇದ್ದಿದ್ದರಿಂದ ಯಾವುದ್ರಲ್ಲೂ ಒಂದರಲ್ಲಿ ಇವನನ್ನು ಮುಂದೆ ತರ್ತೀನಿ ಅನ್ನೋದೊಂದು ನನಗೆ ಫ್ಯೂಚರ್ ಪ್ಲ್ಯಾನ್ ಇತ್ತು.
ಹ್ಮ್, ಹ್ಮ್.
ಆದರೆ ಲೈಕ್ ಇದು ನನಗೆ ಈ ಥರ ನಾನು PUCಗೆ ಬಂದಮೇಲೆ ನಾನು ಫ್ಲವರ್ ಬಿಸ್ನೆಸ್ ಮಾಡ್ತೀನಿ ಅಂತ ನಾನು ಅಂದ್ಕೊಂಡಿರಲಿಲ್ಲ.
ಹ್ಮ್, ಹ್ಮ್, ಹ್ಮ್.
ಸೊ ನಾನು ಬಿಸ್ನೆಸ್ ಮಾಡ್ತೀನಿ ಅಂತ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ನಾನು. ಯಾಕೆಂದರೆ
ಬಿಸ್ನೆಸ್ ವುಮನ್ ಆಗೋ ಯಾವ ಐಡಿಯಾನೂ ಇರಲಿಲ್ಲ ನಿಮ್ಗೆ.
ಯಾವ ಐಡಿಯಾನೂ ಇರಲಿಲ್ಲ.
ಓಹ್!